ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತೊಂದು ಸ್ಪೆಷಲ್ ರೆಸಿಪಿ ನಾನು ಒಂದು ಹೋಟ್ಲಲ್ಲಿ ತಿಂದಿದ್ದೆ ಈ ರೆಸಿಪಿ ಇದನ್ನು ಇವತ್ತು ಮನೆಯಲ್ಲೇ ಮಾಡ್ತಾಯಿದ್ದೀನಿ ಅಫ್ಘಾನಿ ಪನೀರ್ ಮತ್ತು ಲಚ್ಚಾ ಪರೋಟ ತುಂಬ ಸುಲಭವಾಗಿ ಮಾಡ್ಬೋದು ನಾನು ಮಾಡಿದ ಮೇಲೆ ನನಗನ್ಸು ಹೋಟ್ಲಲ್ಲಿ ತಿನ್ನೋದಕ್ಕಿಂತ ಬೆಟರ್ ಮನೆಯಲ್ಲೇ ತಿನ್ನೋದು ಯಾಕಂದರೆ ಅದಕ್ಕಿಂತ ರುಚಿಯಾಗಿತ್ತು ತುಂಬ ಸುಲಭವಾಗಿ ಮಾಡ್ಬೋದು ಮತ್ತು ಹೆಲ್ದಿಯಾಗೂ ಇರುತ್ತೆ ಇದನ್ನು ನಾನು ಮಾಡಿ ಕೊಟ್ಟೆ ಮನೆಯವರೆಲ್ರಿಗೂ ತುಂಬಾ ಇಷ್ಟಪಟ್ಟು ತಿಂದರು ಸೊ ಹಾಗಾಗಿ ನೀವು ಕೂಡ ಒಮ್ಮೆ ಮಾಡಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ಮೊದಲು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ ಈ ಲಜ್ಜಾ ಪರೋಟಾನಿಗೆ ಹೆಚ್ಚಾಗಿ ಎಲ್ಲ ಅಂದರೆ ಗೋಧಿ ಹಿಟ್ಟನ್ನು ಯೂಸ್ ಮಾಡಲ್ಲ ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ ಹಾಗಾಗಿ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ ಹೆಚ್ಚಾಗಿ ಮೈದಾದಿಂದ ಮಾಡ್ತಾರೆ ಸೊ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೋಬೇಕು ಅಷ್ಟೇ ಏನು ಸ್ಪೆಷಲ್ಲಾಗಿ ಹಿಟ್ಟು ಆ ಥರ ಏನು ಇಲ್ಲ ನಾರ್ಮಲ್ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಲ್ವ ಅದೇ ರೀತಿಯಾಗಿ ಕಲಿಸ್ಬಿಟ್ಟು ಇದನ್ನು ಸ್ವಲ್ಪ ರೆಸ್ಟಲ್ಲಿ ಸೈಡಲ್ಲಿ ಇಡ್ತೀನಿ ಅಷ್ಟರಲ್ಲಿ ನಾನಿಲ್ಲಿ ಅಫ್ಘಾನಿ ಪನ್ನೀರ್ ಅದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಇಲ್ಲಿ ಮೊದಲು ಈರುಳ್ಳಿ ಬೇಕಾಗುತ್ತೆ ಎರಡರಿಂದ ಮೂರು ಈರುಳ್ಳಿ ಬೇಕು ಸೊ ಹಾಗಾಗಿ ನಾನು ಇಲ್ಲಿ ಮೊದಲು ನಾನು ಈರುಳ್ಳಿನ ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ತೊಳೆದು ಒಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ ನೋಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕೊಳ್ಳಿ ಈರುಳ್ಳಿ ಮೇನ್ ಇದಕ್ಕೆ ಸೊ ನೋಡಿದ್ರಲ್ಲ ಈ ರೀತಿ ಫೈನಾಗಿ ಬರೀ ಈರುಳ್ಳಿ ಪೇಸ್ಟನ್ನು ಮಾಡಿ ಇದನ್ನು ಈಗ ಒಂದು ಬಟ್ಲಲ್ಲಿ ಇದ್ದೀನಿ ನೋಡಿ ಈ ರೀತಿಯಾಗಿ ಫೈನಾಗಿ ರುಬ್ಬಿಟ್ಕೊಂಡಿದ್ನಲ್ವ ಈಗ ಏನಂದರೆ ಇದು ಗೋಡಂಬಿ ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಬೇಕು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಹಾಗೆ ಒಂದು ಹತ್ತು ಬಾದಾಮಿ ನಂತರ ಇಲ್ಲಿ ನೋಡಿ ಫ್ರೆಶ್ ಕ್ರೀಮು ಏನಿರುತ್ತಲ್ವ ಕೆನೆ ಹಾಲು ಕಾಯಿಸುವಾಗ ಕೆನೆ ತೆಗೆದಿಟ್ಟಿರ್ತೀವಲ್ಲ ಸೊ ಅದನ್ನು ಒಂದು ನಾಲ್ಕು ಟೀ ಅಷ್ಟು ನಾನು ಅದರಲ್ಲೇ ಹಾಕೊಂಡಿದ್ದೀನಿ ಇದನ್ನು ಕೂಡ ನೀರು ಫೈನ್ ಫೈನಾಗಿ ಇದನ್ನು ರುಬ್ಕೋಬೇಕು ಸ್ವಲ್ಪ ತರಿ ತರಿಯಾಗಿದ್ದರೂ ನೋ ಪ್ರಾಬ್ಲಮ್ ಯಾಕಂದ್ರೆ ಗೋಡಂಬಿ ಇರುತ್ತೆ ಬಾದಾಮಿ ಇರುತ್ತೆ ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ ನೋಡಿದ್ರಲ್ಲ ಈ ಇದನ್ನು ಸೇಮ್ ಒಂದು ಬಟ್ಲಲ್ಲಿ ತೆಗೆದು ಸ್ವಲ್ಪ ನೀರು ಹಾಕಿ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಈಗ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿದ್ದೀನಿ ಇದು ಮನೆಯಲ್ಲೇ ಮಾಡಿರುವಂತಹ ಬೆಣ್ಣೆ ಸೊ ಎರಡು ಟೀ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಎಲೆ ಏಲಕ್ಕಿ ಮತ್ತು ಸ್ವಲ್ಪ ಬಡೆ ಸೋಂಪು ಚಕ್ಕೆ ಇದನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಲವಂಗ ಇದನ್ನು ಹಾಕೋಬೇಕು ಇದನ್ನೆಲ್ಲ ಹಾಕ್ಕೊಂಡು ಏನು ಮಾಡಬೇಕಂದ್ರೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಮೊದಲು ನಾನು ರುಬ್ಬಿ ಇಟ್ಟಿರುವಂತಹ ಈ ಈರುಳ್ಳಿ ಪೇಸ್ಟ್ ಇದೆ ಅಲ್ವಾ ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡ್ಕೋಬೇಕು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನಷ್ಟು ಖಾರ ಇದು ಅಂದರೆ ಹಸಿ ಮೆಣಸಿನ್ಕಾಯಿನ ಹುರುಪಿಟ್ಟು ಇದನ್ನು ಪೇಸ್ಟ್ ಮಾಡಿಟ್ಟಿದ್ದೆ ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಸೊ ಆ ಅದನ್ನು ಒಂದು ಟೀ ಅಷ್ಟು ಹಾಕ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು ಕರ್ಡ್ ಮೊಸರು ಹಾಕೋಬೇಕು ಮೊಸರು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈಗ ಈ ಗೋಡಂಬಿ ಮತ್ತು ಪೇಸ್ಟ್ ಇದೆ ಅಲ್ವಾ ಗೋಡಂಬಿ ಬಾದಾಮಿ ಮತ್ತು ಅದನ್ನು ಆ ಪೇಸ್ಟ್ ಉಬ್ಬಿರೋದನ್ನ ಇದರಲ್ಲಿ ಹಾಕೋಬೇಕು ಈಗ ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡಿಕೊಂಡು ಚೆನ್ನಾಗಿ ಕಂಟಿನ್ಯೂ ಮಿಕ್ಸ್ ಮಾಡ್ತಾನೆ ಇರಬೇಕು ನೋಡಿದ್ರಲ್ಲ ಯಾಕಂದರೆ ಮೊಸರು ಹಾಕಿರ್ತೀವಿ ಸ್ಟಾರ್ಟಿಂಗಲ್ಲಿ ನೀವು ಹೈ ಫ್ಲೇಮಲ್ಲಿ ಬೇಯಿಸಿದರೆ ಮೊಸರು ಒಡೆಯೋ ಚಾನ್ಸಸ್ ಇರುತ್ತೆ ಹಾಗಾಗಿ ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ನೋಡಿ ಆ ಕಡೆ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಎರಡು ಟೀ ಅಷ್ಟು ಬಟರ್ ಬೆಣ್ಣೆ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡು ಆ ಕಡೆ ಕೂಡ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡ್ತಾ ಇರ್ಬೋದು ಸೊ ಈಗ ಬೆಣ್ಣೆ ಎಲ್ಲ ಇದು ಕರಗಿದೆ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಸ್ವಲ್ಪ ಅಚ್ಚಕಾರದ ಪುಡಿ ಸೊ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಷ್ಟೇ ಈಗ ಒಂದು ಕ್ಯಾಪ್ಸಿಕಮ್ ಈ ಥರ ಹೆಚ್ಚಿಟ್ಕೊಂಡಿದ್ದೆ ಹಾಗೆ ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ರೋಸ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ರುಚಿ ಕೂಡ ಜಾಸ್ತಿ ಇರುತ್ತೆ ಸಪ್ಪೆ ಸಪ್ಪೆ ಅನಿಸಲ್ಲ ಸೊ ನೋಡಿರಲ್ಲ ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ವ ಈಗ ಅದನ್ನು ಈ ಇಲ್ಲಿಟ್ಕೊಂಡು ಗ್ಯಾಸ್ ಆ ಕಡೆ ಗ್ಯಾಸ್ ಫ್ಲೇಮಲ್ಲಿ ಕೂಡ ಆಫ್ ಮಾಡಿದ್ದೀನಿ ಸೊ ಇಲ್ಲಿ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಇದರಲ್ಲೇ ಹಾಕ್ಕೊಂಡಿದ್ದೀನಿ ಈಗ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಫ್ರೈ ಮಾಡಿದ್ದಾನೆ ಇದರಲ್ಲಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಟೂ ಮಿನಿಟ್ಸ್ ಅಷ್ಟೇ ಇದನ್ನ ಕುಕ್ ಮಾಡಬೇಕು ಒಂದು ಟೀ ಅಷ್ಟು ಗರಂ ಮಸಾಲ ಸ್ವಲ್ಪ ಕಸೂರಿ ಮೇಥಿನ ಕೈಯಲ್ಲಿ ತಿಕ್ಬಿಟ್ಟು ಇದರಲ್ಲಿ ಹಾಕೊಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡಿದ ಮೇಲೆ ಲಾಸ್ಟಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿದ್ರಲ್ಲ ಈ ನಮ್ಮ ಹೋಮ್ ಮೇಡ್ ಅಫ್ಘಾನಿ ಪನ್ನೀರ್ ರೆಡಿ ಆಯಿತು ತುಂಬ ರುಚಿಯಾಗಿರುತ್ತೆ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಸೊ ಹಾಗಾಗಿ ನಾನು ಹೇಳಿದೆ ರೆಸ್ಟೋರೆಂಟ್ ಹೋಟ್ಲಲ್ಲೂ ಸಿಗೋಲ್ಲ ಇದು ರುಚಿ ಅಷ್ಟೊಂದು ಚೆನ್ನಾಗಿರುತ್ತೆ ಈಗ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ ಈಗ ಅಫ್ಫಾನಿ ಪನ್ನೀರ್ ಅಂತೂ ರೆಡಿಯಾಗಿದೆ ಅಲ್ವಾ ಸೊ ಲಚ್ಚ ಪರೋಟ ಮಾಡ್ಕೊಳ್ಳೋಣ ಇಲ್ಲಿ ಚಪಾತಿ ಇಟ್ಟು ನಾನು ಯಾವ ರೀತಿ ಚಪಾತಿ ಉದ್ಕೊಂಡಿದ್ದೀನಿ ನೋಡಿ ಸೇಮ್ ಚಪಾತಿ ಮಾಡ್ತೀವಲ್ಲ ಆ ರೀತಿ ಉದ್ಕೊಂಡು ನಂತರ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದರಲ್ಲಿ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಚಾಕುವಿನಿಂದ ಈ ರೀತಿ ಲೇಯರ್ ಲೇಯರ್ ಆಗಿ ಕಟ್ ಮಾಡ್ಕೋಬೇಕು ಕಟ್ ಮಾಡಿದ ನಂತರ ತೋರಿಸ್ತೀನಿ ನೋಡಿ ಈಗ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ ಸೊ ಹಾಗಾಗಿ ಇದು ಮನೆಯೇ ರೆಸ್ಟೋರೆಂಟ್ ಆಗಿಬಿಟ್ಟಿತ್ತು ನಾನು ಈ ರೆಸಿಪಿ ಮಾಡಿದಾಗ ಯಾಕಂದರೆ ಅಷ್ಟು ರುಚಿಯಾಗಿತ್ತು ಫ್ರೆಂಡ್ಸ್ ಹಾಗಾಗಿ ನೋಡಿ ಈ ಥರ ಇದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ಥರ ಮತ್ತೆ ಆ ಥರ ಎಳೆದ್ಬಿಟ್ಟು ನಂತರ ಈ ಥರ ರೌಂಡ್ ಶೇಪಲ್ಲಿ ಫೋಲ್ಡ್ ಮಾಡಿ ಈ ಥರ ಸ್ವಲ್ಪ ಒಣ ಹೈಟನ್ನು ಹಾಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ನಿಧಾನಕ್ಕೆ ಪ್ರೆಸ್ ಮಾಡಬೇಕು ಯಾಕಂದರೆ ಆ ಲೇಯರ್ ಲೇಯರ್ ಆಗಿ ಬರಲ್ಲ ತುಂಬ ಪ್ರೆಸ್ ಮಾಡಿ ನಾವು ಹೊತ್ಬಿಟ್ರೆ ಹಾಗಾಗಿ ಕೈಯಿಂದ ಕೂಡ ನಿಧಾನಕ್ಕೆ ತಟ್ಟಬೇಕು ಈ ಲಚ್ಚ ಪರೋಟ ಇದೇ ರೀತಿಯಾಗಿ ಇರುತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ತೋರಿಸಿ ಇರೋ ರೀತಿಯಲ್ಲೇ ನಿಧಾನಕ್ಕೆ ಪ್ರೆಸ್ ಮಾಡಿಬಿಟ್ಟು ಸ್ವಲ್ಪ ಇದೇ ರೀತಿಯಾಗಿರಬೇಕು ದಪ್ಪವಾಗಿ ಇರುತ್ತೆ ಇದು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಸ್ವಲ್ಪ ತುಪ್ಪ ಬೆಣ್ಣೆ ಏನು ಇಷ್ಟ ಆಗುತ್ತೋ ಅದನ್ನು ನೀವು ಅದರಲ್ಲಿ ಹಾಕ್ಕೊಂಡು ಎರಡೂ ಕಡೆ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು ಹೈ ಫ್ಲೇಮಲ್ಲಿ ಬೇಡ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ ಯಾಕಂದರೆ ಇದು ಸ್ವಲ್ಪ ದಪ್ಪ ಇದೆ ಅಲ್ವಾ ಸೊ ಟೈಮ್ ಬೇಕು ನಿಧಾನಕ್ಕೆ ಬೇಯಿಸ್ಕೊಂಡು ನಂತರ ಇನ್ನು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಈ ಥರ ಮೇಲೆ ಹಾಕೊಳ್ಳಿ ಅಥವಾ ಬಟರ್ ಹಾಕ್ಕೊಳ್ಳಿ ಬೆಣ್ಣೆ ತುಂಬ ಚೆನ್ನಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಅದು ಲೇರ್ ಲೇರಾಗಿ ಬರುತ್ತೆ ನಾವು ಯಾವ ಥರ ಅದನ್ನ ಬೇಯಿಸ್ತೀವಲ್ವಾ ಆ ರೀತಿಯಾಗಿ ಬರುತ್ತೆ ಸೊ ಕಲರ್ ಕೂಡ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಸೊ ಹಾಗಾಗಿ ಹೆಲ್ದಿ ಇದು ಪರಾಟ ಸೊ ಹಾಗಾಗಿ ಸೇಮ್ ಅದೇ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ ಒಂದು ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ತೋರಿಸಿದೆ ಇದು ಪ್ಲೇನ್ ಹಾಗೆ ಕೂಡ ಮಾಡ್ಕೋಬಹುದು ನಿಮಗೆ ಯಾವುದು ಇಷ್ಟನೋ ಆ ರೀತಿಯಾಗಿ ನೀವು ಮಾಡ್ಕೋಬಹುದು ಸೊ ಎರಡೂ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್ ಇದೇ ರೀತಿಯಾಗಿ ನಾನೆಲ್ಲ ಮಾಡಿಟ್ಕೊಂಡೆ ಸೊ ಈ ಅಫ್ಘಾನಿ ಪನ್ನೀರ್ ಜೊತೆ ಈ ಲಚ್ಚ ಪರೋಟಾ ಆಹಾ ಏನು ರುಚಿ ಅಂತೀರ ರಿಯಲಿ ಫ್ರೆಂಡ್ಸ್ ಮರೆಯ ಒಂದು ರುಚಿ ಇದು ತುಂಬ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿರುತ್ತೆ ದಿನ ಒಂದೇ ರೀತಿ ತಿಂದು ಬೇಜಾರಿಗೆ ಆಗಿದ್ದರೆ ಹೋಟ್ಲು ರೆಸ್ಟೋರೆಂಟ್ ಹೋಗೋಕ್ಕಿಂತ ಬೆಟರ್ ನಾವು ಮನೆಯಲ್ಲಿ ಇದೇ ರೀತಿಯಾಗಿ ಮಾಡಿ ತಿನ್ನೋದು ಏನಂತೀರಾ ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ನಾನು ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್